ಉದ್ದೇಶ ಅಂದರೆ ಉದಯಗಿರಿಯಲ್ಲಿ ಜನ ಜಾಸ್ತಿ ಆಗ್ಬಿಟ್ಟಿದೆ, ಜನ ಫುಲ್ ಆಗ್ಬಿಟ್ಟಿದೆ ಅಲ್ಲಿ. ಯಾಕೆಂದರೆ ಸ್ಟೇಷನ್ ಭಾಳ ಬೇಕಾಗ್ತದೆ, ಜರೂರಿ ಐತೆ. ಯಾಕೆಂದರೆ ಒನ್ ಸ್ಟೇಷನಲ್ಲಿ ಲ್ಯಾಂಡ್ ಆರ್ಡರ್ ಕಂಟ್ರೋಲ್ ಆಗ್ತಾಯಿಲ್ಲ. ಅದಕ್ಕೆ ನಾವು ಮಾನ್ಯ ಮುಖ್ಯಮಂತ್ರಿ ಸಾಹೇಬರಿಗೆ, ಮಾನ್ಯ ತನ್ವೀರ್ ಸೇಠ್ ಸಾಹೇಬರಿಗೆ, ಪೊಲೀಸ್ ಆಯುಕ್ತರಿಗೆ, ಆಮೇಲೆ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಇನ್ಚಾರ್ಜ್ ಸಾಹೇಬರಿಗೆ, ಆಮೇಲೆ ನಮ್ಮ I D G ಸಾಹೇಬರಿಗೆ ಎಲ್ಲ ಹೇಳಿದ್ದೀವಿ ನಾವು. ಯಾಕೆಂದರೆ ಒಂದು ಸ್ಟೇಷನ್ ಆದರೆ ಒಳ್ಳೇದು ಅಂತ. ಯಾಕೆಂದರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ತದೆ, ಆಮೇಲೆ ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ.
ಹಾಂ ಹಾಂ
ಪದೇ ಪದೇ ಗಲಾಟೆ ಪಲಾಟಿ ಯಾಕೆ ಅಂತ ಎಲ್ಲ ಒಂದೇ ತಾಯಿ ಮಕ್ಕಳು, ನಾವೆಲ್ಲ ಅಣ್ಣ ತಮ್ಮ ಥರ ಇರ್ಬೇಕು ಆ ಏರಿಯಲ್ಲಿ.
ಹ್ಞೂ
ಯಾಕೆಂದರೆ ಸುಮ್ಮನೆ ಅಕ್ಕಪಕ್ಕ ಗಲಾಟೆ ಆಗೋದು ಇದಾಗೋದು ಅಂದರೆ ಸ್ಟೇಷನ್ ಎಲ್ಡಿರ್ ಏನಾಗ್ತದೆ ಅಂದರೆ ನೋಡ್ಕೋತಾರೆ, ಜನ ಜಾಸ್ತಿ ಇದ್ದಾರೆ ಅಲ್ಲಿ.
ಅಂದರೆ ವಿಸ್ತೀರ್ಣ ಜಾಸ್ತಿ ಇದೆ ಅಂತ ಏರಿಯಾದು.
ಅದಕ್ಕೆ ಅದಕ್ಕೆ ನಾನು ಮೊದಲು ಸಾಹೇಬ್ರಿಗೂ ಹೇಳಿದ್ದೆ, ಲೆಟರ್ ಕೊಟ್ಟಿದ್ದೀನಿ ತನ್ವೀರ್ ಸೇಠ್ ಸಾಹೇಬ್ರಿಗೂ.
ಹಾಂ ಹಾಂ
ಅವ್ರು ಓಕೆಪ್ಪ ಹೇಳಿದ್ದೀನಿ, ನಾನು ಗೌರ್ಮೆಂಟ್ಗೆ ಬರ್ತೀನಿ ಅಂತ ಸಾಹೇಬರು ಹೇಳಿದ್ರು, ತನ್ವೀರ್ ಸೇಠ್ ಸಾಹೇಬರು.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ, ಪೊಲೀಸ್ಗೂ ಒಳ್ಳೇದಾಗ್ತದೆ, ಆ ಕ್ರೈಮು ಕಮ್ಮಿ ಆಗ್ತದೆ, ಗಲಾಟೆ ಪಲಾಟಿ ಕರ್ತನ ಎಲ್ಲ ಕಮ್ಮಿ ಆಗ್ತದೆ.
ಹಾಂ ಹಾಂ
ಅದ್ರ ಬಗ್ಗೆ ಅದು ಬ ಮಾಡ್ರೆ ಭಾಳ ಒಳ್ಳೇದಂತ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರು ಯಾಕೆ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದರೆ, ನಮ್ಮ ಮೈಸೂರವ್ರ ಮುಖ್ಯಮಂತ್ರಿ ಅಲ್ಲ, ಅದಕ್ಕೆ ಸ್ವಲ್ಪ ಇಂಟ್ರೆಸ್ಟಿಂದ ಜಾಗ ಫುಲ್ ಐತೆ, ಮೂಳ ಜಾಗ ಅಲ್ಲಿ ಜಾಗ ಏನು ಕಮ್ಮಿ ಇಲ್ಲ, ಎಲ್ಲಿ ಬೇಕಾದ್ರೂ ಜಾಗ ಐತೆ.
ಹಾಂ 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 ಹಾಂ
ದಯವಿಟ್ಟು ಗೌರ್ಮೆಂಟ್ ಜಾಗ ಐತೆ, ಅಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಮಾಡಿ, ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಒಂದು ಜಾಸ್ತಿ ಮಾಡಿ, ಒಂದು ಒಳ್ಳೇದು ಮಾಡಲಿ ಒಳ್ಳೇದು ಅಂತ ನಮ್ಮ
ಅಂದರೆ ಕ್ರೈಮ್ ಜಾಸ್ತಿ ಆಗ್ತಿದೆ ಉದಯಗಿರಿಲಿ, ಅದನ್ನು ಕಡಿಮೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕಳ್ತನ ಜಾಲ.
ಕಮ್ಮಿ ಆಗಲಿ ಅಂತ ಹೇಳ್ತಾರೆ ಸ್ವಾಮಿ ಅಷ್ಟೇ. ಕರ್ತನ ಆಮೇಲೆ ಗೋಲಿಗಳು ಆಡೋದು ಅದೆಲ್ಲ ಸ್ವಲ್ಪ ನಿಂತ್ಕೋತದೆ.
ಹಾಂ ಹಾಂ
ಈಗ ನೋಡಿ, ಈಗ ಪೊಲೀಸ್ ಆಯುಕ್ತರು ಒಳ್ಳೆ ಆದೇಶ ಮಾಡಿದ್ದಾರೆ, ನಮಗೆ ಭಾಳ ಖುಷಿ ಪಬ್ಲಿಕ್ಗೆ.
ಹಾಂ ಹಾಂ
ಹನ್ನೊಂದು ಗಂಟೆಗೆ ಪೂರ್ತಿ ಮೈಸೂರು ಸಿಟಿ ಕ್ಲಿಯರ್, ಎಲ್ಲ ಹೋಟ್ಲು ಟೀ ಹೋಟ್ಲು ಅದು ಇದು ಎಲ್ಲ ಬಂದ್ ಮಾಡಬೇಕಾ, ಎಲ್ಲ ಅಂಗಡಿಗಳು ಅಂತ ಆದೇಶ ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಒಳ್ಳೇದೈತೆ ಆದೇಶ ಅದು. ಯಾಕೆಂದ್ರೆ ಸಾವಿರ ಜನಕ್ಕೆ ನಮ್ಗೇನೆ ಮಾಡ್ತಾ ಇರೋದು, ನಮ್ಮ ಕಡೆಯಿಂದಾನೆ, ಅವ್ರಿಗೇನು ಇಲ್ಲ, ಅವ್ರು ಆರಾಮಿಂದ ಸಾ ಆಫೀಸರ್ ಅವರು ನಮ್ಮ ವಾರಕ್ಕೆ ಮಾಡ್ತಾ ಇರೋದು ಅದು.
ಹಾಂ ಹಾಂ ಅಂದರೆ ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ.
ಆ ಜನಕನ ಅನುಕೂಲ ಆಗ್ಬೇಕಷ್ಟೆ.
ಅದು ಅನುಕೂಲ ಆಗುತ್ತೆ, ಕ್ರೈಮ್ ಎಲ್ಲ ಕಡಿಮೆ ಆಗುತ್ತೆ, ಎಕ್ಸ್ಟ್ರಾ police station extra police station ಇದ್ರೆ ಒಳ್ಳೆಯದಂತ.
ಹಾಂ, ಕೆರೆ ಮಲೆ ಎಲ್ಲ ಕಮ್ಮಿ ಆಗ್ತದೆ, ಎಲ್ಲ ಎಷ್ಟ ಪೊಲೀಸ್ ಸ್ಟೇಷನ್ ಅಂದ್ರೆ ಒಳ್ಳೇದು ಅಂತ. ಹಾಂ,
ಏ ವಿಶ್ವಾಸ ಸಿಗುತ್ತೆ, ಮಾಡ್ಕೊಡ್ತೀರಾ ನನ್ನ?
ಎಲ್ಲ ನಮಗೆ ಭಾಳ ನಂಬಿಕೆ ಐತೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರ ಮೇಲೆ, ಆಮೇಲೆ ನಮ್ಮ ಹೋಮ್ ಮಿನಿಸ್ಟರ್ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರ ಮೇಲೆ, ನಮ್ಮ ಮೈಸೂರು ಪೊಲೀಸ್ ಆಯುಕ್ತರ ಮೇಲೆ, ನಮ್ಮ ತನ್ವೀರ್ ಸೇಠ್ ಸಾಹೇಬ್ರ ಭಾಳ ನಂಬಿಕೆ ಇದೆ.
ಹ್ಞೂ
ನಮ್ಮ ಉಸ್ತುವಾರಿ ಮಿನಿಸ್ಟರ್ ಮೇಲೆ ಭಾಳ ನಂಬಿಕೆ ಇದೆ, ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ನಾವು ಕೊಟ್ಟಿದ್ದೀನಿ, ಈ ನಮ್ಮ ಮನೆಯದಿಲ್ಲ, ನಮ್ಮ ಪೂರ್ತಿ ನಮ್ಮ ಮೈಸ್ ಉದಯಗಿರಿ ಎಷ್ಟು ಮನೆಗಳು ಐತೆ, ನಮ್ಮ ಅಕ್ಕ ತಂಗಿ ನಮ್ಮ ಅಣ್ಣ ತಂಗಿ ಅವ್ರ ಅವ್ರ ಬಗ್ಗೆ ಎಲ್ಲರ ಬಗ್ಗೆ ನಾವು ಹೇಳ್ತಿರೋದು ಒಳ್ಳೇದಾಗ್ಲಿ ಅಂತ.
ಹೇಳ್ತೀರ
ಯಾಕೆಂದ್ರೆ ನಮ್ಮ ಮಕ್ಕಳು ಇದ್ದಾರೆ, ಅವ್ರ ಮಕ್ಕಳು ಇದ್ದಾರೆ. ಈಗ ನೋಡಿ ಇವತ್ತು ಏನಾಗಿದೆ ಅಂದ್ರೆ, ಗಂಡು ಮಗು ಆದ್ರೆ ಪ ಟೆನ್ಷನ್ ಇದ್ದಾರೆ ಜನ, ಅದೇ ಹೆಣ್ಮಕ್ಳು ಇದ್ರೆ ನಮ್ಗೆ ಒಳ್ಳೇದಿತ್ತು, ಎಲ್ಲಿ ಹೋಗ್ತಾನೆ ಎಲ್ಲ ಹುಡುಗ ಎಲ್ಲಿ ಬರ್ತಾನೆ ಅಂತ ಭಾಳ ಟೆನ್ಷನಲ್ಲಿ ಇದ್ದಾರೆ ತಂದೆ ತಾಯಿಗಳು. ದಯವಿಟ್ಟು ಅವ್ರ ಬಗ್ಗೆ ನಾವು ಮಾಡ್ಕೊಂಡು ಮಾಡಿರೋ ಸರ್, ಇದು ಒಳ್ಳೇದಾಗ್ ನಮಗೆ ಒಳ್ಳೇದಾಗ್ಲಿ, ಪಬ್ಲಿಕ್ಗೆ ಒಳ್ಳೇದಾಗ್ಬೇಕು.
ಅದು ಒಳ್ಳೇದಾಗಲಿ, ಅದಕ್ಕಾಗಿ ಬೇಕು.
ಹಾ, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟು ಕೆಲಸ ಮಾಡ್ತಾರೆ ಪಾಪ, ನಾವು ಮಾಡಲ್ಲ ಅಂತ ಅವ್ರ ಬಗ್ಗೆ ಹೇಳೋದು ತಪ್ಪಾಗ್ತದೆ. ಅದು ಪೊಲೀಸ್ ಪೊಲೀಸ್ ಕೆಲಸ ಮಾಡ್ಕೊಂಡಿದ್ದಾರೆ, ಪೊಲೀಸ್ಗೆ ಏನು ಗೊತ್ತಿರ್ತದೆ ಸರ್?
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು.
ಈಗ ನಾವು ಯಾರೋ ಹೇಳ್ರನ ಗೊತ್ತಾಗೋದು ಅವ್ರಿಗೆ, ಅವ್ರಿಗೆ ಏನು ಗೊತ್ತಾಗಲ್ಲ, ನಾವು ಹೇಳ್ರೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ಕೊಂಡೆ, ಡಿ ಸಿ ಪಿ ಎನ್ ಸಾಹೇಬ್ರಾಗಲಿ, ಪೊಲೀಸ್ ಆಗ್ತಾರೆ, D C P two madam ಆಗಲಿ, ನಮ್ಮ ಇನ್ಸ್ಪೆಕ್ಟರ್ಗಳು, ಪೊಲೀಸ್ಗಳು ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತ ಅವನು ಎಕ್ಸ್ಟ್ರಾ ಸ್ಟೇಷನ್ ಬೇಕಂತ ನಾವು ಒಳ್ಳೇದಾಗ್ಲಿ.
ಹಾಂ ಹಾಂ ಒಳ್ಳೆ ಬೇಕು ಅಂತ ಒಳ್ಳೇದಾಗತ್ತೆ.
ಯಾಕಂದ್ರೆ ನಮ್ಗೆ ಎರಡೆರಡು ಸತಿ ಯಾಕೆ ಹೇಳ್ತಾರೆ ಅಂದ್ರೆ ಜಾಗ ಫುಲ್ ಐತೆ, ಜಾಗ ಅದು ಏನೋ ತೊಂದರೆ ಇದ್ರೆ ಓಡಪ್ಪ ತೊಂದರೆ ಐತೆ, ಜಾಗ ಇಲ್ಲ ಅಂತ ಹೇಳ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಜಾಗ ಸಿಕ್ಕಾಬಟ್ಟೆ ಮೂಡ ಜಾಗ ಐತೆ, ಖಾಲಿ ಜಾಗನೇ ಐತೆ. ಈಗ ಬಿಡಿ ಕಾಲೋನಿ ಅಪೋಸಿಟ್ ಐತೆ, ಆ ಕಡೆ ಕಲ್ಯಾಣಗಿರಿ ಹತ್ರ ಐತೆ. ಎಲ್ಲ ಒಂದು ಸ್ಟೇಷನ್ ಮಾಡ್ರೆ ಒಳ್ಳೇದು ಅಂತ
ನಿಮ್ಮ ಅನಿಸಿಕೆ.
ನಮ್ಮ ಮನಸ್ಸಿಗೆ.